ಬೆಳಗ್ಗೆ ಎದ್ದು ಕಣ್ಣು ಉಜ್ಕೊಳ್ತಾ ಎದ್ದವನು ಮುಖ ತೊಳೆದು ಫ್ರೆಶ್ ಆಗ್ತಿದ್ದಂಗೆ ಹೆಂಡತಿ ಹೇಳಿದ್ಲು.
ತಲೆ ಬಾಚ್ಕಳಿ, ಪೌಡ್ರ್ ಹಾಕಳಿ, ಪೌಡ್ರ್ ಹಾಕಳಿ, ತಲೆ ಬಾಚ್ಕಳಿ.
ಆಯ್ತಪ್ಪ ಅಂತೇಳಿ ಬಿಸಿ ಬಿಸಿ ಸುದ್ದಿ ನೋಡೋಣ ಅಂತ ಟಿವಿ ಹಾಕಿದ್ರೆ
ಗುಜರಾತಲ್ಲಿ ಇದೇ ಸಂದರ್ಭದಲ್ಲಿ ಕರ್ಸೇವಕರ ದಹನ ನಡೆದಿತ್ತು ಗೋಧ್ರಾದಲ್ಲಿ. ಅದೇ ರೀತಿಯ ಒಂದು ರೀತಿಯ ಒಂದು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಅಯ್ಯೋ ನನ್ನ ಮಕ್ಕಳ ಅಂತ ಚಾನಲ್ ಚೇಂಜ್ ಮಾಡಿದ್ರ
आज स्पीकर बनाने वाले कांग्रेस पार्टी यूटी खादर साहब को आज अच्छे अच्छे जो बीजेपी के लीडर है ना, आके हमारे यूटी खादर के साहब सर नमस्कार करके खंडा चाहिए।
ಅಯ್ಯ ಥೋ, ಇದು ಬೇಡ ಮತ್ತೊಂದು ನೋಡೋಣ ಅಂತ ನೋಡಿದ್ರೆ
ಕೇಸ್ಗಳನ್ನೆಲ್ಲ ತೆಗೆಯುವಾಗ ಇವನದ್ದು ಬಂದಿದೆ.
ಅಲ್ಲ, ಹಿಂಗೆಲ್ಲ ಮಾಡಕ್ ಇವ್ರಿಗೆ ಫಂಡ್ ಎಲ್ಲಿಂದ ಬರುತ್ತೆ ಅಂತ.
ಅದರಿಂದ ಈ ದೇಶದ ಸಂಪತ್ತನ್ನು ನಿಮಗೂ ಹಂಚತಕ್ಕಂಥ ಕೆಲಸವನ್ನು ಮಾಡ್ತೇನೆ. ಮತ್ತೆ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ನಿಮಗೆ ಯಾವ ಕಾರಣಕ್ಕೂ ಕೂಡ ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ.
ಅಯ್ಯೋ ಬೇವರ್ಸಿಗಳ, ಚಾನಲ್ ಚೇಂಜ್ ಮಾಡಿದ್ರ
ನಮ್ಮ ದೇಶ ಏನಾದ್ರೂ ಹಿಂದೂ ರಾಷ್ಟ್ರ ಆಗ್ಬಿಟ್ರೆ ಅದಕ್ಕಿಂತ ದೊಡ್ಡದಾದ ಅಪಾಯ ಈ ದೇಶಕ್ಕೆ ಯಾವುದೂ ಇಲ್ಲ.
ಅದು ವಾಪಸ್ ತಗೊಬಿಡ್ತೀವಿ, ಏನ್ ಹಿಜಾಬ್ ಇಲ್ಲ ಈಗ.
ಅಯ್ಯೋ ಬೇವರ್ಸಿಗಳ, ಗ್ಯಾರಂಟಿ ಕೊಡ್ತೀನಿ ಅಂದೋರು ಮುಸ್ಲಿಂ ಗ್ರಾಂಟ್ ಕೊಡ್ತಿದ್ದೀರಲ್ರೋ.